ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಆಷಾಢ ಮಾಸದಲ್ಲಿ ತುಳಸಿ ಎಲೆಯನ್ನ ಇಟ್ಕೊಂಡು ಈ ಪೂಜೆ ಮಾಡಿ ಭಾಗ್ಯೋದಯ ಆಗುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಆಷಾಢ ಮಾಸ ಶುರುವಾಗಿದೆ, ಮಳೆಗಾಲವೂ ಕೂಡ ಆರಂಭ ಆಗಿದ್ದಾಗಿದೆ. ಬೇಸಿಗೆ ಕಾಲದಲ್ಲಿ ಸುಡ್ತಾ ಇದ್ದಂಥ ಇಳೆ ಈಗ ವರುಣನ ಸ್ಪರ್ಶದಿಂದ ತಣ್ಣಗಾಗಿದ್ದಾಳೆ. ಜೊತೆಗೆ ಸಕಲ ಜೀವರಾಶಿಗಳು ಈ ಮಳೆಯಲ್ಲಿ ನೆನೆದು ಪುನೀತರಾಗಿದ್ದಾರೆ. ಆಷಾಢ ಮಾಸದ ವಿಶೇಷತೆ ಏನು ಅಂತಂದ್ರೆ ಈ ಮಾಸದ ಜೊತೆ ಜೊತೆಗೆ ಮಳೆಗಾಲವೂ ಕೂಡ ಆರಂಭ ಆಗೋಗ್ಬಿಟ್ಟಿರತ್ತೆ. ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ಈ ಮಾಸಕ್ಕೆ ತುಂಬಾ ಪ್ರಾಮುಖ್ಯತೆಯನ್ನ ಕೊಡಲಾಗಿದೆ. ಕಾರಣ, ಈ ತಿಂಗಳಲ್ಲಿ ಭಗವಾನ್ ವಿಷ್ಣು ನಿಧಾನಕ್ಕೆ ಯೋಗನಿದ್ರೆಗೆ ಜಾರ್ತಾ ಹೋಗ್ತಾನೆ. ಆಗ ಈ ಭೂಮಿಯ ಮೇಲೆ ಆಗುಹೋಗುಗಳ ಮೇಲೆ ನಿಗಾ ಇಡುವ ಜವಾಬ್ದಾರಿಯನ್ನ ಮಹಾದೇವ ತಗೊಳ್ತಾನೆ. ಈ ಕಾರಣಕ್ಕಾಗಿ ಈ ಮಾಸದಲ್ಲಿ ನೀವು ಹೋಮ ಹವನ ಪೂಜೆಯಾದಿಗಳನ್ನ ಮಾಡಿದ್ದೇ ಆದಲ್ಲಿ ಬ್ರಹ್ಮ ಹಾಗೂ ಮಹಾದೇವನ ಆಶೀರ್ವಾದ ಇವೆರಡೂ ಕೂಡ ಒಟ್ಟೊಟ್ಟಿಗೆ ಪ್ರಾಪ್ತಿಯಾಗುತ್ತೆ. ಇದೇ ಮಾಸದಲ್ಲಿ ಚಾತುರ್ಮಾಸವೂ ಕೂಡ ಆರಂಭ ಆಗೋದ್ರಿಂದ ದುರ್ಗಾದೇವಿ, ಶಿವ, ವಿಷ್ಣು, ಸೂರ್ಯದೇವ, ಮಂಗಳದೇವನನ್ನ ಪೂಜಿಸುವ ಪದ್ಧತಿ ಇದೆ. ಶಾಸ್ತ್ರೋಕ್ತವಾಗಿ ಪೂಜಿಸಿದ್ದೇ ಆದಲ್ಲಿ ವ್ಯಕ್ತಿಯ ಇಷ್ಟಾರ್ಥಗಳೆಲ್ಲವೂ ನೆರವೇರುತ್ತೆ ಅನ್ನೋ ನಂಬಿಕೆ ಇದೆ. ಜೊತೆಗೆ ತುಳಸಿ ಎಲೆಯ ಉಪಾಯವನ್ನ ಮಾಡಿದ್ರೆ ಸಾಕು, ಆಷಾಢ ಮಾಸ ಮುಗಿಯೋದ್ರೊಳಗೆ ನೀವು ಅಂದುಕೊಂಡಿದ್ದು ಈಡೇರೋದಲ್ಲದೆ ಜೊತೆಗೆ ನಿಮ್ಮ ಕಷ್ಟಗಳು ಕೂಡ ದೂರವಾಗ್ಬಿಡುತ್ತೆ. ಹಾಗಾದ್ರೆ ಆ ಉಪಾಯ ಏನು ಅನ್ನೋದು ಗೊತ್ತಾಗ್ಬೇಕಾ? ಅದು ತುಂಬಾ ಸರಳವಾದ ಉಪಾಯ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಆಷಾಢ ಮಾಸ ವರ್ಷದಲ್ಲಿ ಬರುವ ಹನ್ನೆರಡು ತಿಂಗಳಲ್ಲಿ ಇದು ನಾಲ್ಕನೇ ತಿಂಗಳಾಗಿದೆ. ಈ ಮಾಸದಲ್ಲಿ ಹುಣ್ಣಿಮೆ ದಿನ ಚಂದ್ರನು ಉತ್ತರಾಷಾಢ ಅಥವಾ ಪೂರ್ವಾಷಾಢ ನಕ್ಷತ್ರಗಳಲ್ಲಿ ಇರುವಾಗ ಆಷಾಢ ಮಾಸ ಅಂತ ಕರೆಯಲಾಗುತ್ತೆ. ಹಾಗೆಯೇ ಸೂರ್ಯ ಮಿಥುನ ರಾಶಿಯಿಂದ ಕರ್ಕಾಟಕಕ್ಕೆ ಪ್ರವೇಶಿಸ್ತಾನೆ. ಇದರೊಂದಿಗೆ ಉತ್ತರಾಯಣ ಪುಣ್ಯಕಾಲ ಮುಗಿದು ದಕ್ಷಿಣಾಯಣ ಪ್ರಾರಂಭವಾಗುತ್ತೆ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಈ ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳನ್ನ ಮಾಡೋದು ನಿಷೇಧ ಮಾಡಲಾಗಿದೆ. ಹಿರಿಯರು ಹೇಳುವ ಪ್ರಕಾರ ಈ ಆಷಾಢದಲ್ಲಿ ಮಳೆಗಾಲ ಆರಂಭವಾಗಿರುತ್ತೆ. ಈ ಸಮಯದಲ್ಲಿ ಅನಾನುಕೂಲಗಳೇ ಆಗೋದು ಹೆಚ್ಚು. ಅದರಲ್ಲಿ ನೀರು, ಆಹಾರ ಸೇವನೆಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದಲ್ಲಿ ಆರೋಗ್ಯದ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತವೆ. ಆದ್ರೆ ಶಾಸ್ತ್ರಗಳಲ್ಲಿ ಈ ಮಾಸದಲ್ಲಿ ಶುಭ ಕಾರ್ಯಗಳನ್ನ ನಿಷೇಧ ಮಾಡೋದಕ್ಕೆ ಕಾರಣ ಏನು ಅನ್ನೋದಕ್ಕೆ ಇನ್ನೂ ಬೇರೆ ಬೇರೆ ಕಾರಣಗಳಿವೆ. ಅವುಗಳನ್ನ ನೋಡೋದಾದ್ರೆ ಆಷಾಢ ಮಾಸದ ಶುಕ್ಲ ಪಕ್ಷದ ಪಾಡ್ಯದಿಂದ ದಶಮಿ ತನಕ ಶುಭ ಕಾರ್ಯಗಳನ್ನ ಮಾಡಬಹುದಂತೆ. ಹಾಗೇನೇ ಚಾತುರ್ಮಾಸ್ಯ ಆರಂಭವಾಗುವ ಈ ಸಮಯದಲ್ಲಿ ಭಗವಾನ್ ವಿಷ್ಣು ನಿದ್ರೆಗೆ ಜಾರಿರ್ತಾನೆ. ನಮ್ಮಂಥ ಸಾಮಾನ್ಯರ ತಿಳುವಳಿಕೆಗೆ ಅರ್ಥವಾಗ್ಲಿ ಅನ್ನೋ ಕಾರಣಕ್ಕೆ ಪರಮಾತ್ಮನು ನಿದ್ರೆಯಲ್ಲಿರುವಾಗ ಚಾತುರ್ಮಾಸ್ಯ ಪರ್ಯಂತ ಕೆಲವರು ಶುಭ ಕಾರ್ಯ ಬೇಡ ಅಂತ ಹೇಳೋದುಂಟು. ಹಾಗಂತ ಈ ಮಾಸ ಶುಭ ಮುಹೂರ್ತವೇ ಇಲ್ಲದಂತಹ ಮಾಸ ಅಂತ ಮಾತ್ರ ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಈ ಮಾಸ ಶ್ರೇಷ್ಠ ಮಾಸವಾಗಿದ್ದು ಋಷಿಮುನಿಗಳೆಲ್ಲ ತಪಸ್ಸಿಗೆ ಕೂತ್ಕೊಂಡ್ಬಿಡ್ತಿದ್ರಂತೆ. ಇನ್ನು ಬ್ರಾಹ್ಮಣರು ಕಠಿಣ ಉಪವಾಸ ಮಾಡಿ ದೇವರ ನಾಮಸ್ಮರಣೆಯಲ್ಲಿ ಕಳೆದ್ಬಿಡ್ತಾ ಇದ್ರು. ಕಾರಣ, ಇದೇ ಆಷಾಢ ಮಾಸದಲ್ಲಿ ಶಿವ ಭೂಲೋಕದ ಸಂಚಾರದಲ್ಲಿರ್ತಾನೆ. ನೀವೇನಾದ್ರೂ ನಿಮ್ಮ ಮನಸ್ಸಿನಲ್ಲಿರುವಂಥ ಆಸೆ ಬಯಕೆ ಏನಾದ್ರೂ ಕೇಳ್ಕೊಂಡಿದ್ದೇ ಆದಲ್ಲಿ ಅವುಗಳೆಲ್ಲ ಈಡೇರ್ಬಿಡತ್ತೆ. ಆದ್ರೆ ನೀವು ಅದಕ್ಕಾಗಿ ಕೆಲ ಉಪಾಯಗಳನ್ನ ಮಾಡ್ಲೇಬೇಕು. ಆಗ್ಲೇ ನಿಮ್ಮ ಇಷ್ಟಾರ್ಥಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಅದರಲ್ಲೂ ಬಾಳೆ ಗಿಡದ ಉಪಾಯ ಹಾಗೂ ವಿಷ್ಣುವಿಗೆ ಅತಿ ಪ್ರಿಯವಾದ ತುಳಸಿಯ ಈ ಉಪಾಯವನ್ನ ಎಲ್ರೂ ಮಾಡ್ಲೇಬೇಕು. ಕಾರಣ, ತುಳಸಿಯನ್ನ ಲಕ್ಷ್ಮಿಯ ಸ್ವರೂಪ ಅಂತ ಹೇಳಲಾಗುತ್ತೆ. ತುಳಸಿಯ ಈ ಉಪಾಯ ಮಾಡಿದ್ರೆ ಸಾಕು, ನಿಮ್ಮ ಮನಸ್ಸಲ್ಲಿರುವ ಅದೆಂಥ ಬಯಕೆ ಇದ್ರೂ ಈಡೇರೋದಂತೂ ನಿಜ. ಹಾಗೇನೆ ನಿಮ್ಮ ಜೀವನದಲ್ಲಿ ಅದೆಂಥ ಕಷ್ಟಗಳಿದ್ರೂ ಕೂಡ, ದುಡ್ಡಿನ ಸಮಸ್ಯೆ ಇದ್ರೂ ಕೂಡ, ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ಅದೆಲ್ಲ ನೋಡ್ ನೋಡ್ತಾ ಇದ್ದಂತೆನೆ ನಿಮ್ಮಿಂದ ದೂರವಾಗ್ಬಿಡತ್ತೆ. ಹಾಗಾದ್ರೆ ಆ ಬಾಳೆ ಗಿಡದ ಹಾಗೂ ತುಳಸಿ ಗಿಡದ ಉಪಾಯ ಏನು ಅನ್ನೋದನ್ನ ನೋಡೋಣವಾ? ಮೊದ್ಲಿಗೆ ಬಾಳೆ ಗಿಡದ ಉಪಾಯ ಏನು ಅನ್ನೋದನ್ನ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಬಾಳೆ ಗಿಡ ಯಾವುದೇ ಪೂಜಾ ಕಾರ್ಯವಿದ್ರೆ, ಶುಭ ಕಾರ್ಯವಿದ್ರೆ ಅಲ್ಲಿನ ಪ್ರವೇಶ ದ್ವಾರಕ್ಕೆ ಈ ಬಾಳೆ ಗಿಡವನ್ನ ಕಟ್ಟೆ ಕಟ್ಟಿರ್ತಾರೆ. ಇನ್ನು ಪೂಜಾ ಕಾರ್ಯದಲ್ಲಿ ಈ ಬಾಳೆ ಗಿಡದ ಪಾತ್ರ ತುಂಬಾ ಮುಖ್ಯವಾಗಿರುತ್ತೆ. ಯಾವುದೇ ಪವಿತ್ರ ಪದಾರ್ಥಗಳನ್ನ ಇಡೋದಿದ್ರೂ ಬಾಳೆ ಗಿಡದ ಎಲೆಯಲ್ಲಿ ಇಡೋದು ವಾಡಿಕೆ ಇದೆ. ಇನ್ನು ಹಾಗೇನೆ ದೇವರಿಗೆ ನೈವೇದ್ಯವನ್ನು ಕೂಡ ಬಾಳೆ ಗಿಡದ ಮೇಲೆಯೇ ಇಡಲಾಗುತ್ತೆ. ಅದೇ ರೀತಿ ಹಬ್ಬದೂಟ ಹಾಗೂ ಪೂಜಾ ಕಾರ್ಯದ ಊಟವನ್ನು ಕೂಡ ನಾವೆಲ್ಲ ಬಾಳೆ ಗಿಡದ ಮೇಲೇನೆ ಮಾಡ್ತೀವಿ. ಇದು ತಲತಲಾಂತರದಿಂದ ಬಂದಿರುವಂತಹ ವಾಡಿಕೆ. ಇಂದಿಗೂ ಇದನ್ನ ಪಾಲಿಸಲಾಗುತ್ತೆ.
ಬಾಳೆ ಗಿಡವಾಗಲಿ ಇಲ್ಲ ಬಾಳೆ ಎಲೆಯಾಗಲಿ ನಗರ ಪ್ರದೇಶಗಳಲ್ಲಿ ಸಿಗೋದು ಅಪರೂಪದಲ್ಲೇ ಅಪರೂಪ. ಹಳ್ಳಿ ಜನರೇ ಹಬ್ಬ ಹರಿದಿನಗಳಲ್ಲಿ ಸಿಟಿಗಳಲ್ಲಿ ಮಾರ್ತಿರ್ತಾರೆ. ಇದೇ ಬಾಳೆ ಗಿಡವನ್ನ ಆಷಾಢ ಮಾಸದಲ್ಲಿ ಪೂಜೆ ಮಾಡೋದು ತುಂಬಾ ಶ್ರೇಷ್ಠ ಅಂತ ಹೇಳಲಾಗಿದೆ. ಆದ್ರೆ ಅದಕ್ಕೂ ಕೆಲ ವಿಧಿವಿಧಾನಗಳಿವೆ. ಅದನ್ನ ಚಾಚೂ ತಪ್ಪದೆ ಪಾಲಿಸ್ಬೇಕು ಅಷ್ಟೇ. ಆಷಾಢ ಮಾಸದ ಯಾವುದಾದ್ರೊಂದು ಗುರುವಾರದ ದಿನ ಈ ಬಾಳೆ ಗಿಡದ ಪೂಜೆಯನ್ನ ನೀವು ಮಾಡಬಹುದು. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆನೆ ಎದ್ದು ಮನೆ ಹಾಗೂ ದೇವರ ಕೋಣೆಯನ್ನ ಸ್ವಚ್ಛಗೊಳಿಸಿ. ಹಾಗೇನೆ ಮನೆಯ ಬಳಿ ಬಾಳೆ ಗಿಡ ಇದ್ರೆ ಅದರ ಸುತ್ತಮುತ್ತಲಿನ ಪ್ರದೇಶವನ್ನು ಕೂಡ ಸ್ವಚ್ಛಗೊಳಿಸಿ. ಇದನ್ನ ನೀವು ಹಿಂದಿನ ದಿನವೇ ಮಾಡಿದ್ರೆ ಉತ್ತಮ. ಮೊದಲಿಗೆ ಆ ಬಾಳೆ ಗಿಡದ ಕಾಂಡವನ್ನ ನೀರನ್ನ ಹಾಕಿ ಚೆನ್ನಾಗಿ ತೊಳೆದ್ಬಿಡಿ. ಅದರ ನಂತರ ಶುದ್ಧವಾದ ಅರಿಶಿನವನ್ನ ಆ ಬಾಳೆ ಗಿಡದ ಬೇರಿಗೆ ಹಚ್ಚಿ ನೀರನ್ನ ಅರ್ಪಿಸಿ. ಅದರ ನಂತರ ಶ್ರೀಗಂಧ ಅರಿಶಿನದ ತಿಲಕವನ್ನ ಹಚ್ಚಿ. ನಂತರ ನಿಮ್ಮ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿಕೊಳ್ಳಿ. ಕೊನೆಯಲ್ಲಿ ಹಸಿಯಾದ ಕಡಲೆಕಾಳು ಹಾಗೂ ಬೆಲ್ಲವನ್ನ ಬಾಳೆ ಗಿಡಕ್ಕೆ ಅರ್ಪಿಸಿ. ಕೊನೆಯಲ್ಲಿ ಕರ್ಪೂರದ ಆರತಿಯನ್ನ ಮಾಡಿ ಭಗವಾನ್ ವಿಷ್ಣುವಿನ ಬಳಿ ಈ ಉಪಾಯ ಯಾವ ಕಾರಣಕ್ಕಾಗಿ ಮಾಡ್ತಾ ಇದ್ದೀರಿ ಹಾಗೂ ನಿಮ್ಮ ಕಷ್ಟಗಳು ಏನು ಅನ್ನೋದನ್ನ ತಪ್ಪದೆ ಹೇಳ್ಕೊಳ್ಳಿ. ಆಗ ನೋಡಿ ನಿಮ್ಮ ಮನೋಕಾಮನೆ ಹೇಗೆ ಒಂದೊಂದಾಗಿ ಈಡೇರೋದಕ್ಕೆ ಆರಂಭ ಆಗ್ತಾ ಹೋಗುತ್ತೆ ಅಂತ. ಇನ್ನು ಎರಡನೇ ಉಪಾಯ, ತುಳಸಿ ಉಪಾಯ ಏನು ಅನ್ನೋದನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಇದನ್ನು ಈ ಉಪಾಯ ಹಾಗೂ ಇದರ ಮಹತ್ವವನ್ನು ಕೂಡ ತಿಳ್ಕೊಂಡ್ಬಿಡಿ. ಈ ಉಪಾಯವನ್ನ ಆಷಾಢ ಸೋಮವಾರದ ದಿನ ಮಾಡಿದ್ರೆ ತುಂಬಾ ಉತ್ತಮ. ಸೋಮವಾರ ಈ ಪೂಜೆಯನ್ನ ಮಾಡ್ಲೇಬೇಕು ಅಂತ ಅನ್ಕೊಂಡ್ರೆ ರವಿವಾರದ ದಿನವೇ ನೀವು ಕೆಲ ಬಿಲ್ವಪತ್ರೆಗಳನ್ನ ಮನೆಯಲ್ಲಿ ತಂದಿಟ್ಕೊಂಡ್ಬಿಡಿ. ಹಾಗೂ ಮೊದಲೇ ಹೇಳಿರುವ ಹಾಗೆ ಶಿವ ಈ ಸಮಯದಲ್ಲಿ ಭೂಲೋಕದ ಸಂಚಾರದಲ್ಲಿರ್ತಾರೆ. ಆದ್ರಿಂದ ಈ ಉಪಾಯವನ್ನ ಮಾಡಿ ಮಹಾದೇವ ಕೂಡ ನಿಮ್ಮ ಮೇಲೆ ಕೃಪಾಕಟಾಕ್ಷೆಯ ಮಳೆಯನ್ನೇ ಸುರಿಸ್ಬಿಡ್ತಾನೆ. ಸೋಮವಾರದ ಬೆಳಗ್ಗೆ ಅಂದ್ರೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಶಿವಾಲಯಕ್ಕೆ ಹೋಗುವಾಗ ಮೂರು ಎಲೆಗಳಿರುವ ಬಿಲ್ವಪತ್ರೆಯನ್ನ ತಗೊಂಡು ಹೋಗಿ. ಅದರ ಮೇಲೆ ಶ್ರೀಗಂಧದಿಂದ ಓಂ ಅಂತ ಸ್ಪಷ್ಟವಾಗಿ ಬರೆದು ಶಿವಲಿಂಗಕ್ಕೆ ಅರ್ಪಿಸ್ಬಿಡಿ. ಶಿವಾಲಯಕ್ಕೆ ಹೋಗೋದಕ್ಕೆ ಸಾಧ್ಯವಾಗದೇ ಇದ್ದಲ್ಲಿ ಈ ಉಪಾಯವನ್ನ ನೀವು ಮನೆಯಲ್ಲೇ ಬೇಕಾದ್ರೆ ಮಾಡಬಹುದು. ನಿಮ್ಮ ಮನೆಯಲ್ಲೇ ಇರುವಂತಹ ಶಿವಲಿಂಗಕ್ಕೆ ಈ ಬಿಲ್ವಪತ್ರೆಯನ್ನ ಅರ್ಪಿಸಿ. ಮಾರನೇ ದಿನ ಅದನ್ನ ತುಳಸಿ ಗಿಡ ಬಿಟ್ಟು ಬೇರೆ ಯಾವ್ದಾದ್ರೂ ಗಿಡದ ಕೆಳಗಡೆ ಹಾಕ್ಬಿಡಿ. ಹೀಗೆ ಮಾಡೋದ್ರಿಂದ ಶಿವನು ನಿಮ್ಮ ಮೇಲೆ ಪ್ರಸನ್ನನಾಗ್ಬಿಡ್ತಾನೆ. ಇನ್ನು ಕೊನೆದಾಗಿ ನಿಮ್ಮ ಭಾಗ್ಯವನ್ನೇ ಬದಲಿಸುವಂಥ ತುಳಸಿ ಎಲೆಯ ಉಪಾಯ. ಇದು ತುಂಬಾ ಸರಳವಾದ ಉಪಾಯ. ಈ ಉಪಾಯವನ್ನ ಮಾಡೋದಿದ್ರೂ ಕೂಡ ನೀವು ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಸ್ನಾನಯಾದಿ ಕೆಲಸಗಳನ್ನ ಮಾಡಿ ಮುಗಿಸ್ಕೊಂಡು ಆ ನಂತರ ಐದು ತುಳಸಿ ಎಲೆಯನ್ನ ತಗೊಳ್ಳಿ. ಅದನ್ನ ಚೆನ್ನಾಗಿ ತೊಳ್ಕೊಳ್ಳಿ. ಆ ಒಂದೊಂದು ಎಲೆಯ ಮೇಲೆ ಐದೈದು ಹಳದಿ ಚಂದನದ ಚುಕ್ಕಿಗಳನ್ನ ಇಟ್ಟುಬಿಡಿ. ಮರಿಬೇಡಿ, ಐದೈದು ಪುಟ್ಟ ಪುಟ್ಟ ಚುಕ್ಕಿಗಳನ್ನ ಇಡಬೇಕು. ಹೀಗೆ ಮಾಡಿ ಆ ಎಲೆಗಳನ್ನ ಹರಿವಿಷ್ಣುವಿನ ಮುಂದೆ ಅರ್ಪಿಸ್ಬಿಡಿ. ಹಾಗೂ ಮರಿದೆ ಈ ಮಂತ್ರವನ್ನ ಪಠಿಸಿ.
ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮಃ ಶಿವಾಯ, ಓಂ ರಾಮದೂತಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ ಮತ್ತು ಓಂ ರಾಮ್ ರಾಮಾಯ ನಮಃ. ಮಾರನೇ ದಿನ ಆ ತುಳಸಿ ಎಲೆಗಳನ್ನ ಪ್ರಸಾದದ ರೂಪದಲ್ಲಿ ಸ್ವೀಕರಿಸಿ. ಇದನ್ನ ನೀವು ಐದು ದಿನ, ಏಳು ದಿನ ಇಲ್ಲ ಹನ್ನೊಂದು ದಿನಗಳವರೆಗೆ ಮಾಡಬಹುದು. ಆಗ ನಿಮ್ಮ ಜೀವನದಲ್ಲಿ ಏನೇನು ಬದಲಾವಣೆ ಆಗ್ತಾ ಇದೆ ಅನ್ನೋ ಅನುಭವ ನಿಮಗೂ ಹಂತ ಹಂತವಾಗಿ ಗೊತ್ತಾಗ್ತಾ ಹೋಗುತ್ತೆ.